ನಮಸ್ತೆ ಎಲ್ಲರಿಗೂ. ತುಂಬ ದಿನದ ಮೇಲೆ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಒಂದು ವಾರದ ಹಿಂದೆ ಅಮ್ಮನ ಮನೆಗೆ ಹೋಗಿರೋ ವಿಡಿಯೋ ಇದು. ಅಪ್ಲೋಡ್ ಮಾಡಲಿಕ್ಕೆ ತುಂಬ ಲೇಟ್ ಆಗಿಬಿಡ್ತು, ಎಡಿಟಿಂಗ್ ಎಲ್ಲ ಪೂರ್ತಿ ಆಗಿರಲಿಲ್ಲ, ಹಾಗಾಗಿ ಅಪ್ಲೋಡ್ ಮಾಡೋಕ್ಕೆ ಲೇಟ್ ಆಯಿತು. ನಾನು ರಿಷಿಕಾ ಅಮ್ಮನ ಮನೆಗೆ ಬಸ್ಸಲ್ಲಿ ಬಂದಿದ್ವಿ. ಈಗ ಇಲ್ಲಿಂದ ಸುಮಾರು ದೂರ ನಡ್ಕೊಂಡು ಹೋಗಬೇಕು. ಸಣ್ಣಕ್ಕೆ ಮಳೆ ಬೇರೆ ಬರ್ತಾ ಇದೆ. ನೋಡಿ ಎಷ್ಟು ನೀರು ತುಂಬಿಕೊಂಡಿದೆ ಅಂತ. ರಿಷಿಕಾಗಂತೂ ತುಂಬ ಖುಷಿಯಾಗ್ಬಿಟ್ಟಿದೆ ಮಳೆಯಲ್ಲಿ ಸ ನಡ್ಕೊಂಡು ಹೋಗೋದು. ಆಟೋ ಮಾಡ್ಕೊಂಡು ಹೋಗೋಣ ಅಂದ್ರೂ ಬೇಡ ಅಮ್ಮ ನಡ್ಕೊಂಡು ಹೋಗೋಣ ಅಂತ ಹೇಳ್ತಾ ಇದ್ಲು. ಅದಕ್ಕೆ ನಡ್ಕೊಂಡೇ ಹೋಗ್ತಾ ಇದ್ದೀವಿ. ಛತ್ರಿ ಬೇರೆ ಒಂದೇ ತಂದಿದ್ದೀವಿ. ನಾನು ಅವಳಿಗೆ ಛತ್ರಿ ಸೂಡಿಸ್ಬೇಕು ಅಂತ ಹೋದರೆ ಅವಳು ನನಗಿಂತ ಮುಂದಾಗಿ ಹೋಗ್ತಾ ಇದ್ದಾಳೆ. ನೀರೆಲ್ಲ ಆಟ ಆಡ್ಕೊಳ್ತಾ ಹೋಗೋಕೆ ಅವಳಿಗೆ ತುಂಬ ಖುಷಿಯಾಗ್ಬಿಟ್ಟಿದೆ. ನಾವಿಲ್ಲಿ ಮಳೆಗಾಲ ಅಂತ ಇಷ್ಟು ಎಂಜಾಯ್ ಮಾಡ್ತಾ ಇದ್ದೀವಿ. ಬಟ್ ಕೆಲವೊಂದು ಕಡೆ ಗುಡ್ಡ ಕುಸಿತ ಆಗಿ ಎಷ್ಟೋ ಅನಾಹುತ ಆಗೋಯ್ತು. ನಮ್ಮ ಹತ್ತಿರದ ಊರಲ್ಲಿ ಅಂಕೋಲ ಶಿರೂರಲ್ಲಿ ಗುಡ್ಡ ಕುಸಿತ ಆಗಿ ಎಷ್ಟೋ ಜನ ಸಾವಾಗಿದೆ. ನಿಜವಾಗ್ಲೂ ಆ ಸಿಚುವೇಶನ್ ನೆನೆಸ್ಕೊಂಡ್ರೇ ಬೇಜಾರಾಗತ್ತೆ. ಈ ಥರ ಒಂದು ಅನಾಹುತ ಮತ್ತೆ ಆಗದೇ ಇರಲಿ ಅಂತ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕೊಳ್ತೀನಿ. ನಾವು ಬರುವಷ್ಟರಲ್ಲಿ ಆಯಿ ಏನೋ ತಿಂಡಿ ಮಾಡ್ತಾ ಇದ್ದಾಳೆ. ನಾನು ಅದೇ ಅಂದ್ಕೊಳ್ತಾ ಇದ್ದೆ, ಇವಳು ಯಾಕೆ ನಮ್ಮನ್ನು ಕರ್ಕೊಂಡು ಹೋಗಕ್ಕೆ ಬರಲಿಲ್ಲ ಅಂತ. ಬಟ್ ಇಲ್ಲಿ ತಿಂಡಿ ರೆಡಿ ಮಾಡ್ಕೊಂಡಿದ್ದಾಳೆ, ಹಾಗಾಗಿ ಬರಲಿಲ್ಲ ಅಂತ ಹೇಳಿದ್ಲು. ನಮ್ಮ ದಾದಾಗಂತೂ ಮೊಮ್ಮಗಳು ಬಂದಿದ್ದ ತಕ್ಷಣ ಅವಳ ಜೊತೆಗೇ ಇರೋದು, ಅವಳಿಗೆ ಏನೇನು ಬೇಕೋ ಅದನ್ನೆಲ್ಲ ತಂದು ಕೊಡ್ತಾ ಇರೋದು. ಅವಳು ಅಷ್ಟೇ ಎಲ್ಲದಕ್ಕೂ ಅವ್ರನ್ನೇ ಕರೀತಾ ಅವ್ರ ಹಿಂದೆಯೇ ಓಡಾಡ್ತಾ ಇರ್ತಾಳೆ. ಹಾಗೆ ಸಂಜೆ ನಮ್ಮ ಮನೆಯವರು ಬಂದಿದ್ದರು. ಅವರು ಅವ್ರ ಕೆಲಸದಲ್ಲಿ ಬ್ಯುಸಿಯಾಗಿದ್ದಾರೆ, ಬಿಲ್ಲಿಂಗ್ ಇದೆ ಅಂತ ಬಿಲ್ಲಿಂಗ್ ಮಾಡ್ಕೊಳ್ತಾ ಕೂತಿದ್ದಾರೆ. ರಾತ್ರಿ ಊಟಕ್ಕೆ ಅಂತ ಆಯಿ ಮೀನು ಫ್ರೈ ಮಾಡ್ತಾ ಇದ್ದಾಳೆ. ಫ್ರೈ ನೋಡ್ತಾ ಇದ್ದರೆ ಎಷ್ಟೊತ್ತಿಗೆ ಊಟ ಮಾಡ್ತೀನೋ ಅನ್ನಿಸ್ತಾ ಇದೆ. ಹಾಗೆ ನೆಕ್ಸ್ಟ್ ಡೇ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇಲ್ಲೊಂದು ದೊಡ್ಡ ಕೆರೆ ಇದೆ ಗದ್ದೆ ಹತ್ರ, ಅಲ್ಲಿ ನಾವು ಬಂದಿದ್ದೀವಿ. ನಮ್ಮ ಚಿಕ್ಕಮ್ಮನ ಮಕ್ಕಳಿಬ್ಬರು ಬಂದಿದ್ದರು. ಅವರಿಗಂತೂ ಈ ಥರ ನೀರಲ್ಲಿ ಆಟ ಆಡೋದಂದರೆ ತುಂಬ ಖುಷಿ. ಅವ್ರು ಆಟ ಆಡೋದು ನೋಡಿ ರಿಷಿಕಾ ತಾನು ಹೋಗ್ತೀನಮ್ಮ ಅಂತ ಹೇಳ್ತಾ ಇದ್ದಾಳೆ. ಈ ಕಡೆ ಇರೋದು ಪೂರ್ತಿ ಗದ್ದೆ ಬಯಲು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಪೂರ್ತಿ ಗ್ರೀನಾಗಿ ಚಂದ ಕಾಣಿಸ್ತಾ ಇದೆ. ನಾವು ಸ್ಕೂಲ್ಗೆ ಹೋಗೋ ಟೈಮಲ್ಲಿ ಇದೇ ಥರ ಸ್ವಿಮ್ಮಿಂಗ್ಗೆ ಬರ್ತಾ ಇದ್ವಿ ರಜೆ ಇದ್ದಾಗೆಲ್ಲ. ನಮ್ಮ ದೊಡ್ಡಪ್ಪನ ಮಗಳು ಗೀತಕ್ಕ ನಮ್ಮನ್ನೆಲ್ಲ ಕರ್ಕೊಂಡು ಬರ್ತಾಯಿದ್ಲು. ಆವಾಗ ಅವಳು ಮದುವೆ ಆಗಿರಲಿಲ್ಲ. ಅವಳು ಒಂಥರ ನಮಗೆ ಸೆಕ್ಯೂರಿಟಿ ಥರ ಇದ್ಲು, ಯಾಕೆಂದರೆ ನಮ್ಗೆ ಯಾರಿಗೂ ಸ್ವಿಮ್ಮಿಂಗ್ ಬರ್ತಾ ಇರಲಿಲ್ಲ.
ನಾನು ಸ ತಕ್ಕ ಮಟ್ಟಿಗಾದರೂ ಸ್ವಿಮ್ಮಿಂಗ್ ಕಲ್ತಿದ್ದೀನಿ ಅಂದರೆ ಅದಕ್ಕೆ ಕಾರಣ ಅವಳೇ. ಅವಳೇನಾದರೂ ಈ ವಿಡಿಯೋ ನೋಡ್ತಾ ಇದ್ದರೆ thank you so much ಗೀತಕ್ಕ. ಸ್ವಲ್ಪ ಹೊತ್ತಾದಮೇಲೆ ನಾನು ಸ್ವಿಮ್ಮಿಂಗ್ ಮಾಡೋಣ ಅಂತ ಹೋದೆ. ತುಂಬ ಟೈಮ್ ಆಗಿತ್ತು ಸ್ವಿಮ್ಮಿಂಗ್ ಮಾಡಿದೆ. ನಾನು ನೀರಿಗಿಳಿದಿರೋದು ನೋಡಿ ನಮ್ಮ ಚಿಕ್ಕಮ್ಮನ ಮಕ್ಕಳಿಗಿಬ್ಬರಿಗೂ ಸ್ವಲ್ಪ ಧೈರ್ಯ ಬಂತು, ತುಂಬ ಖುಷಿಯಾಯಿತು ಅವರಿಗೂ. ತಲೆ ಒದ್ದೆ ಆಗಬಾರ್ದು ಅಂತ ಪ್ಲ್ಯಾಸ್ಟಿಕ್ ಕವರ್ ಹಾಕ್ಕೊಂಡಿದ್ದೆ. ನಮ್ಮ ಮನೆಯವ್ರ ಹತ್ರ ಸ್ವಲ್ಪ ವಿಡಿಯೋ ಮಾಡಿಕೊಡಿ ಅಂತ ಹೇಳಿದ್ದಕ್ಕೆ ಅವರು ಮಾಡಿಕೊಟ್ರು. ಪ್ರತಿ ಸಲ ಅಮ್ಮನ ಮನೆಗೆ ಬಂದಾಗಲೂ ಟೈಮೇ ಸಿಗ್ತಾ ಇರಲಿಲ್ಲ, ಬರೋದು ಹೋಗೋದು ಆಗ್ತಿತ್ತು. ಈ ಸಲ ಮಾತ್ರ ತುಂಬ ಎಂಜಾಯ್ ಮಾಡಿದ್ವಿ. ಬದುಕು ನೀ ನಿನ್ನ ಬದುಕ ನಿನಗಿಷ್ಟ ಬಂದಂತೆ, ನಿನ್ನ ಬದುಕೇ ಒಂದು ಅದ್ಭುತ. ಹೋಲಿಕೆಗಳೇಕೆ ಬೇರೆಯವರ ಬದುಕಿನೊಂದಿಗೆ, ಸುಂದರ ಸಾಮಾನ್ಯ ಬದುಕು ಸ್ವರ್ಗಕ್ಕೆ ದಾರಿ ಇದ್ದಂತೆ.